ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಸಿಂಪಲ್ ಆಗಿರುವ ಚಿಕನ್ ಗ್ರೇವಿ ಮಾಡೋದನ್ನು ತೋರಿಸ್ತೀನಿ ನಿಮ್ಗೆ. ನಾನಿಲ್ಲಿ ಚಿಕನ್ ತೊಗೊಂಡೀನಿ, ಟೊಮೆಟೊ ತೊಗೊಂಡೀನಿ ರೀ, ಈರುಳ್ಳಿ ತೊಗೊಂಡೀನಿ, ಒಂದು ಒಂದು ಈರುಳ್ಳಿ ತೊಗೊಂಡೀನಿ, ಇಷ್ಟು ಸಾಕಂಥೇಳಿ ತೊಗೊಂಡೀನಿ. ನೀವು ಜಾಸ್ತಿ ಬೇಕಾದ್ರೆ ಹಾಕೋಬೋದು. ಒಂದು ತೆಂಗಿನಕಾಯಿ ತೊಗೊಂಡೀನಿ, ತುರಿದು ಇಟ್ಕೊಂಡೀನಿ ರೀ. ಅದನ್ನು ತುರಿದು ಇಟ್ಕೊಂಡೀನಿ. ಶುಂಠಿ ತೊಗೊಂಡೀನಿ ರೀ ಒಂದು ಮೂರು ಇಂಚಷ್ಟು, ಅದನ್ನು ತುರಿದು ಇಟ್ಕೊಂಡೀನಿ ರೀ. ನೀವು ಹಂಗೆ ಜಜ್ಜಾರ ಹಾಕೋಬೋದು. ಇದನ್ನು ಅಷ್ಟು ನಾನು ಮಿಕ್ಸರ್ಗೆ ಹಾಕ್ತೀನಿ ರೀ. ಈಗ ಸಣ್ಣಗೆ ನಾನು ಪೇಸ್ಟ್ ಮಾಡ್ತೀನಿ. ಕೊತ್ತಂಬರಿ ತೊಳೆದು ಹಾಕ್ತೀನಿ, ಬೆಳ್ಳುಳ್ಳಿ ಹಾಕೀನಿ ರೀ. ಹಾಕಿ ಮಿಕ್ಸರ್ಗೆ ಮಿಕ್ಸರ್ ಮಾಡ್ಕೊಂಡು ಬಂದೀನಿ ರೀ. ಬೋಗಾನಿಗೆ ಎಣ್ಣೆ ಹಾಕ್ತೀನಿ ರೀ. ಸ್ವಲ್ಪ ಎಣ್ಣೆ ಕಾದ್ಮೇಲೆ ಈಗ ನಾನು ಅಲ್ಲ ಹಾಕೋದು ಮರ್ತಿದ್ದೆ, ಅದಕ್ಕೆ ಪೇಸ್ಟ್ ಮಾಡ್ಕೊಂಡು ಬಂದೆ ಹೊಳ್ಳೆ. ಕೊತ್ತಂಬರಿ ಹಾಕಿದ್ದೀನಿ ರೀ. ಕೊತ್ತಂಬರಿ ಹಾಕಿ ಅದಕ್ಕೆ ನಾನು ಈರುಳ್ಳಿ ಹಾಕ್ತೀನಿ ರೀ. ಎಣ್ಣೆ ಕಾದ್ಮೇಲೆ ಸ್ವಲ್ಪ ಈರುಳ್ಳಿ ಒಂದು ಸ್ವಲ್ಪ ಕೆಂಪು ಕಲರ್ ಆಗೋ ತನಕ ಒಂದು ಸ್ವಲ್ಪ ಹುರಿರಿ. ಹುರಿದ ಮೇಲೆ ಸ್ವಲ್ಪ ಒಂದು ಸ್ವಲ್ಪ ಕೆಂಪಾಗಲ್ರಿ. ಅದಕ್ಕೆ ಅರ್ಶಿನ ಪುಡಿ ಹಾಕ್ರಿ.
ಸಿಂಗಾರ ಸಿರಿಯೇ ಅಂಗಾಲಿನ.
ಸ್ವಲ್ಪ ಅರ್ಶಿನ ಪುಡಿ ಹಾಕಿದ್ದೀನಿ ರೀ. ಅದಕ್ಕಾದ್ಮೇಲೆ ಚಿಕನ್ ಹಾಕ್ತೀನಿ ರೀ. ಇದಕ್ಕೆ ಎಣ್ಣೆ ಕಾದೈತಿ. ಸ್ವಲ್ಪ ಹಳ್ಳುಪ್ಪು ಹಾಕೀನಿ ರೀ ನಾನು, ನೀವು ಸಣ್ಣ ಉಪ್ಪಾದರೂ ಹಾಕೋಬೋದು. ಸ್ವಲ್ಪ ತಿರ್ಗಿಸ್ತೀನಿ ರೀ. ಒಂದು ಸ್ವಲ್ಪ ಪೆಪ್ಪರ್ ಪೌಡ್ರ್ ಹಾಕ್ತೀನಿ ರೀ, ಚಲೋ ಆಕತಿ. ಎಣ್ಣೆ ಒಳಗನ ಹಿಂಗೆ ಉಕ್ಕರ್ಸು ಮುಂದೆ ಹಾಕಿದ್ರನ ಸ್ವಲ್ಪ ಚಲೋ ಆಕತ್ರಿ. ಸ್ವಲ್ಪ ಗರಂ ಮಸಾಲ ಪೌಡ್ರ್ ಹಾಕೀನಿ ರೀ. ಸ್ವಲ್ಪ ಧನಿಯಾ ಪೌಡ್ರ್ ರೀ. ಟೊಮೆಟೊ ಹಾಕ್ತೀನಿ ರೀ. ಟೊಮೆಟೊ ಸ್ವಲ್ಪ ಹಾಕಿ ಸ್ವಲ್ಪ ತಿರ್ಗಿಸ್ತೀನಿ ರೀ. ಸ್ವಲ್ಪ ಮುಚ್ತೀನಿ ರೀ, ಅಂದ್ರೆ ಅಲ್ಲೇ ಒಂದು ಸ್ವಲ್ಪ ಇದು ಆಕತಿ ನೋಡಿರಿ. ಈಗ ಎಲ್ಲ ಟೊಮೆಟೊ ಅದೆಲ್ಲ ಮೆತ್ತಗಾಗ್ಯಾವ. ಸ್ವಲ್ಪ ಖಾರ ಹಾಕ್ತೀನಿ ರೀ.
ಖಾರ ಹಾಕಿ ಸ್ವಲ್ಪ ಸ್ಪೂನ್ ತೊಗೊಂಡು ತಿರುಗಿಸಿ ಕೊಬ್ಬರಿ ಹಾಕಿದ್ದೀನಿ ರೀ. ಮಿಕ್ಸಿಗೆ ಹಾಕಿಟ್ಟಿದ್ನಲ್ಲ ಅದನ್ನು ಕೊಬ್ಬರಿ ಹಾಕಿದೆ. ಹಾಕಿ ಸ್ವಲ್ಪ ತಿರುಗಿಸ್ತೀನಿ ರೀ. ನೀರು ಹಾಕ್ತೀನಿ ರೀ. ಅದ ಜಾರಿಗೆ ಸ್ವಲ್ಪ ನೀರು ಹಾಕೊಂಬಂದು ನೀರು ಹಾಕಿದ್ದೀನಿ ರೀ. ಇನ್ನೊಂದು ಸ್ವಲ್ಪ ನೀರು ಹಾಕಿದ್ದೀನಿ ರೀ. ನೋಡಿರಿ, ಚಿಕನ್ ಗ್ರೇವಿ ರೆಡಿ ಆಯ್ತು. ಈಗ ಒಂದು ಸ್ವಲ್ಪ ಮುಚ್ಚಿ ಇಟ್ಬಿಡೋಣ್ರಿ ಕುದಿ ಹಾಕಿದನ್ನು. ಕುದೀತು ನೋಡ್ರಿ ಇವಾಗ. ಚಿಕನ್ ಲಾಸ್ಟಿಗೆ ಬಂತ್ರಿ, ಹಿಂಗೆ ಬಂತು ನೋಡ್ರಿ.